ಪ್ರೀತಿ ಎಂದರೆ ಏನು? ನಮ್ಮ ಬಗ್ಗೆ ನಾವೇ ಯೋಚನೆ ಮಾಡೋದು, ನಮ್ಮನ್ನು ನಾವೇ ಪ್ರೀತಿ ಮಾಡೋದು, ಬೇರೆಯವರ ಬಗ್ಗೆ ಮಾಡದೇ ಇರೋದು ಸ್ವಾರ್ಥನ? ಪ್ರೀತಿ ಮಾಡಬೇಕಾದ್ರೆ ಕೆಲವು ಹುಡುಗಿಯರು ಮತ್ತು ಕೆಲವು ಹುಡುಗರು ಮಾಡೋ ತಪ್ಪೇನು ಗೊತ್ತಾ? ಪ್ರೀತಿಸಿದವಳನ್ನು ಮರೆಯೋಕೆ ಇದೊಂದೇ ದಾರಿ. ನೀವು ಪ್ರೀತಿಸಿದವರ ಹೃದಯ ಕಲ್ಲು ಅಂತ ಗೊತ್ತಾದ ಮೇಲೆ ಯಾವತ್ತೂ ಅವರಿಂದ ದೂರ ಆಗಬೇಡಿ. ಯಾಕೆಂದರೆ ಕಲ್ಲಿನಲ್ಲಿ ಬರೆದ ಹೆಸರು ಯಾವತ್ತೂ ಅಳಿಸಲ್ಲ. ಬಯಸದೆ ನೀನು ನಿನ್ನನ್ನು ಬದಲಾಯಿಸದೆ, ನೀನು ನನ್ನನ್ನು ನೀ ಹೇಳಿದೆ ಮಾತೊಂದನ್ನು ನಾನಾದೆ ನಿನ್ನವನು. ನಿಮಗೆ ಹಾಗೂ ನಿಮ್ಮ ಪ್ರೀತಿಗೆ ಬೆಲೆ ಸಿಗದ ಕಡೆ ನೀವಿರಬೇಡಿ, ಕಾಡಬೇಡಿ. ಪಡೆದ ಪ್ರೀತಿ ಒಂದಲ್ಲ ಒಂದು ದಿನ ನಿಮ್ಮನ್ನು ಅನಾಥರನ್ನಾಗಿ ಮಾಡುವುದು ಸತ್ಯ. ನೀವು ಪ್ರೀತಿ ಮಾಡ್ತಿರೋ ನಿಮಗೆ ಟೈಮ್ ಕೊಡ್ತಿಲ್ಲ ಅಂದರೆ ಅವರು ನಿಮ್ಮನ್ನು ನಿಜವಾದ ಪ್ರೀತಿ.